ನುಡಿಯಲೊಲ್ಲದ ಮಾತೆ,
ನುಡಿಯಲೊಲ್ಲದ ಮಾತ,
ನುಡಿಸುವನೆ ವಿಧಾತ,
ನುಡಿಸುವನೆ ವಿಧಾತ.
ನುಡಿಯಲೊಲ್ಲದ ಮಾತ, ನುಡಿಯಲೊಲ್ಲದ ಮಾತ ನುಡಿಸುವನೆ ವಿಧಾತ, ನುಡಿಯಲೊಲ್ಲದ ಮಾತ ನುಡಿಸುವನೆ.
ನುಡಿಯಲೊಲ್ಲದ ನುಡಿಯಲೊಲ್ಲದ ಮಾತ.
ಆರೆಂಬುದನ್ನು ನಾನರಿಯನೆ. ನೀನು ಭ್ರಮೆ ಗೊಂಬೆ ಏಕಿನ್ನು, ಭ್ರಮೆ ಗೊಂಬೆ ಏಕಿನ್ನು. ಜೀವನದಲ್ಲಿ ಈ ರೀತಿ ನಡೆಯಿರಿ ಅಂತ ಹೇಳೋದಕ್ಕೆ ಹೋಗಬೇಡಿ ದಯವಿಟ್ಟು. ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಅದಕ್ಕೆ ವಿರೋಧವಾಗಿ ನಡೀತಾ ಇದ್ದಾರೆ. ಗೊತ್ತಾಯ್ತಾ ಇಲ್ವಾ? ನಡೀರಿ ಅಂತ ನೀವು ನಂಬಿದ್ರೆ ನೀವು ನಡೆದು ತೋರಿಸಿ. ಅದಕ್ಕಿಂತ ದೊಡ್ಡ ಉಪದೇಶ ಬೇರೆ ಇಲ್ಲ. ನೀವು ನಡೀದೆ ಮಾಡ್ತಕ್ಕ ಒಂದು ಉಪದೇಶ ಒಂದು ಕಾಸಿನ ಬೆಲೆದಲ್ಲ. ಇವನಿಗೆ ಅಂತ ಅವನಿಗೆ ಹೇಳಬೇಕಾದ್ರೆ ಅವನ ಸಂಸ್ಕಾರ ಹೇಗೆ ಬೆಳೆದಿದ್ದಾನೆ ಏನಾದರೂ ನಿಮಗೆ ಗೊತ್ತಿದೆಯಾ? ಏನೂ ಗೊತ್ತಿರುವುದಿಲ್ಲ. ಅದಕ್ಕೆ ಉಪದೇಶ ಮಾಡ್ಕೊಂಡು ಹೋಗ್ತೀರಿ. ಅದು ಪುಸ್ತಕದಲ್ಲಿರುತ್ತೆ, ಅವನಿಗೆ ಕೊಟ್ಬಿಡಿ, ಅವನು ಓದ್ತಾನೆ, ನೀವು ಹೇಳೋದು ಬೇಡ. ನೀವು ನಡೆದು ತೋರಿಸಿ. ಇದು ಮಾಡೋ ಪರಿಣಾಮ ಇನ್ನೊಂದು ಮಾಡೋದಿಲ್ಲ. ಭಗವದ್ಗೀತೆ ಹೀಗೆ ಹೇಳಿದೆ, ಪುರುಷೋತ್ತಮ ನಾನು ನೋಡ್ತೇನೆ ಸ್ವಾಮಿ, ನನ್ನ ಹತ್ರ ಒಂದು ಕಾಪಿ ಇದೆ, ನೀವು ನಡೆದು ತೋರಿಸಿ. ಅದಕ್ಕಿಂತ ದೊಡ್ಡ ಲೆಸನ್ ಯಾವುದೂ ಇಲ್ಲ. ಕಲಿಯೋದೇ ನೋಡಿಕೊಂಡು ಬಾಯಲ್ಲಿ ಒಂದು ಹೇಳ್ತೀರಿ ಮಾಡ್ತೀನಿ ಅಂದ್ರೆ ಆ ಟಪ್ ಮಕ್ಕಳಿಗೆ ಗೊತ್ತಾಗ್ತದೆ, ನೀನು ಅಂತ ಕೇಳ್ತದೆ ಆವಾಗ.